ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಸರ್ಕಾರಿ ತಾಲೂಕು ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶೇಖರ ಕೋಲಕಾರ ಮತ್ತು ಮುಖ್ಯ ಅತಿಥಿಗಳಾದ ಶ್ರೀ ಜಗದೀಶ ನಾಲಬಂದ ಮತ್ತು ತಾಲೂಕು ಅಧ್ಯಕ್ಷರಾದ ಸುಧೀರ ತೋರವಿ ಮತ್ತು ಉಪಾಧ್ಯಕ್ಷರಾದ ಶ್ರೀ ಶಿವಾನಂದ ಬೆಳವಣಕಿ, ಶ್ರೀ ವಿನೋದ ಕುರಿ ಮತ್ತು ಎಲ್ಲಾ ಪದಾಧಿಕಾರಿಗಳು, ಸಲಹಾ ಸಮಿತಿಯ ಸದಸ್ಯರುಗಳು ಮತ್ತು ತಾಲೂಕಿನ ಎಲ್ಲಾ ನರ್ಸಿಂಗ್ ಆಫೀಸರ್ಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮೊದಲಿಗೆ ಪ್ರಾರ್ಥನೆ ಮತ್ತು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಯಿತು. ಈ ದಿನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶ ವಿದೇಶಗಳಲ್ಲಿ ಆಚರಣೆ ಮಾಡ್ತಾರೆ. ಇವರ ಸೇವೆ ಅತ್ಯಮೂಲ್ಯವಾದದ್ದು. ಯಾಕೆಂದ್ರೆ ಸಂಪೂರ್ಣ ರೋಗಿಗಳ ಆರೈಕೆಯಲ್ಲೇ ಇವರ ಜೀವನ ಮುಕ್ತಾಯವಾಗುತ್ತೆ. ದೇಶದ ನಾಗರಿಕ ಸೇವಾ ವ್ಯವಸ್ಥೆಯಲ್ಲಿ ಇವರ ಸೇವೆ ಇರದೆ ಹೋಗಿದ್ರೆ ರೋಗಿಗಳ ಪರಿಸ್ಥಿತಿಯಂತೂ ಅಧೋಗತಿ. ನಮ್ಮ ನರ್ಸಿಂಗ್ ಆಫೀಸರ್ಗಳ ದಿನಚರಿ ದಿನದ ಇಪ್ಪತ್ನಾಲ್ಕು ತಾಸು ನಿಮಗೆ ಸೇವೆ ಸಲ್ಲಿಸಲು ನಾವು ಸಿದ್ಧರಿರುತ್ತೇವೆ ಅಂತ ಸಾರ್ವಜನಿಕ ಸರ್ಕಾರಿ ತಾಲೂಕು ಆಸ್ಪತ್ರೆಯ ಶುಶ್ರೂಷಕರು ಬಹಳ ಸಂತಸದಿಂದ ಹೇಳಿದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಉತ್ತಮ ಶುಶ್ರೂಷಕ ಪ್ರಶಸ್ತಿಗಳನ್ನು ನೀಡಿ ಸನ್ಮಾನಿಸಲಾಯಿತು. ಒಟ್ಟಾರೆ ಹೇಳೋದಾದ್ರೆ ಬಾದಾಮಿಯ ತಾಲೂಕು ಸರ್ಕಾರಿ ಶುಶ್ರೂಷಕರು ಮತ್ತು ಎನ್ಎಚ್ಎಂ ಸಿಬ್ಬಂದಿಗಳು ಸೇರಿ ಬಹಳ ಅಭೂತಪೂರ್ವ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವರದಿ ಪಾಂಡು ಗಿರಿಯಣ್ಣನವರ್, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾಗಲಕೋಟೆ.
ಯುಗದ ಯುಗದ ಮೃಗದ ಖಗದ ಉಸಿರಲ್ಲಿರುವೆ ನಾನು. ನಡುವೆ ನೀನೆ ಗೋಡೆ ಕಟ್ಟಿದವನು ನಾ ಇರುವೆನು ಒಳಗೆ, ನೀ ಹುಡುಕಿದೆ ಹೊರಗೆ. ಹುಚ್ಚು ಮದದ ಉಡುಗೆ, ನಡೆ ಬೆಳಕಿನ ಕಡೆಗೆ, ನಿಮ್ಮ ಜೀವದ ಮಾಲೀಕ ನಾ.
ಇಲ್ಲಿ ನೋಡ್ರಿ, ಈ ಕಡೆ ಈ ಕಡೆ.
ಶಾಂತಿಯುತವಾಗಿ ಆಗಲಿ ದೀಪೋತ್ಸವ.
ಇಲ್ಲಿ ಫೋಟೋ ನೋಡ್ರಿ. ಹಾ,
ಗಡಬಡ ಏನಿಲ್ಲ ಅಂದ್ರೆ ನಾಲ್ಕು ನಾಲ್ಕು ಜನ ಆದ್ರೆ ಫೋಟೋ ಕ್ಲಿಯರ್ ಬರ್ತದೆ. ಆ ಫೋಟೋ ನಿಮ್ ಗ್ರೂಪಿಗೆ ಹಾಕ್ತೀವಿ, ನಿಮ್ಗೆಲ್ಲರಿಗೂ ಬಂದು ರೀಚ್ ಆಗ್ತದೆ.
ಪ್ರಕಾಶ್ ಸಿಸ್ಟರ್ ನಿಮ್ದು ನೋಡ್ರಿ ಅದು. ಒನ್ಸ್ ಒನ್ಸ್ ಸ್ವಲ್ಪ ಇಲ್ಲಿ ಮುಂದಿದ್ದಾರ ಬಂದ್ಬಿಡ್ರಿ ಈ ಕಡೆ.
ಸ್ವಲ್ಪ ನೋಡ್ರಿ ಈ ಕಡೆ, ಎಲ್ರು ನೋಡ್ರಿ. ತಡೇನ ಒಂದ ನಿಮಿಷ.
ಹಾಂ, ಎಸ್, ಬರ್ರಿ ಬರ್ರಿ, ಈ ಕಡೆ ಬರ್ರಿ.
Happy ಹೇಳ್ಬೇಕಂತ ನಾನು ಇಷ್ಟಪಡಕತ್ತೀನಿ. ಬರೀ ಜಿಲ್ಲೆಗೆ ಅಷ್ಟೇ ಅಲ್ಲ, ವ- ವಯಸ್ಸು ಇದು ನಮಗೆ ರಾಜ್ಯಾಧ್ಯಕ್ಷರಾಗಿರ್ಬೋದು, ಸಂಘಟನೆ ಪದಾಧಿಕಾರಿಗಳು ರಾಜ್ಯದಾಗ ಏನದಾವ ಎಲ್ಲರೂ ಫೋನ್ ಹಚ್ಚಿ ಕೇಳೋಂಗಿರ್ಬೇಕು, ಏನು ಬದಾಮಿ ಅವರು ಬಾರಿ ಮಾಡಾರಲ್ರಿ ಅಂತೇಳಿ. ಈ ರೀತಿ ನಮ್ಮ ಕಮ್ಯುನಿಕೇಶನ್ ಸ್ಟಾರ್ಟ್ ಐತಿ. ಅದಕ್ಕೆ ತಮ್ಮ ಸಪೋರ್ಟ್ ಇಷ್ಟೇ ಇರಲಿ ಅಂತ ಹೇಳಿ ಇನ್ನು ಹೆಚ್ಚಿನ ನಾನು ಏನು ಮಾತಾಡಕ್ ಹೋಗುದಿಲ್ಲ, ಸಮಯ ಸಾಕಷ್ಟು ಆಗೈತಿ. ಇದೇ ರೀತಿ ನಿಮ್ಮ ಈ ಒಂದು ವಿನೋದ್ ಕುರಿಯವರಾಗಿರ್ಬೋದು, ಶಿವಾನಂದ್ ಸರ್ ಆಗಿರ್ಬೋದು, ಅಹಮದ್ ಅಬೀರ್ ಆಗಿರ್ಬೋದು, ಸಾಕಷ್ಟು ಮೇಡಮ್ ಅವರ ಹೆಸರು ಹೇಳಿದ ಇದ್ದನು ಅವರ ಒಂದು ಆಶೀರ್ವಾದ ಮೇಲೆ ಇರಬೇಕು. ಆಲ್ರೆಡಿ ಮೊನ್ನೆ ಹೇಳಿದೀನಿ, ಆ ಹಿರಿಯರ ಆಶೀರ್ವಾದ ತಗೊಂಡು ನಾವು ಮುನ್ನ ನಡೆದಿದ್ದೆ ಅಂತಂದ್ರೆ ಖಂಡಿತ ಇಲ್ಲೇ ತಂದ್ಕೊಂಡು ಸಂಘಟನೆ ಕಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವ್ರನ್ನ ಆಶೀರ್ವಾದ ತಗೊಂಡು ನಾವು ಮುಂದೆ ನಡೆದಿದೆ ಅಂತಂದ್ರೆ ಹಿರಿಯರ ಆಶೀರ್ವಾದ ಬೇಕೇ ಬೇಕು, ಎನ್ ಎಚ್ ಎಂ ದವ್ರ ಸಪೋರ್ಟ್ ಬೇಕೇ ಬೇಕು. ಎನ್ ಎಚ್ ಎಂ ದವರು ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ಇದರಲ್ಲಿ ಹೊಂಟೇವು ಅಂತಂದ್ರೆ ಬೇಡಿಕೆಗಳು ಬೇರೆ ಇರ್ಬೋದು, ಯಶಸ್ಸು ಮಾತ್ರ ನಾವು ಒಗ್ಗಟ್ಟು ಮಾತ್ರ ಒಂದೇ ಅಂತ ಹೇಳಿ ನನಗೆ ಕರೆಸಿ ಇಲ್ಲಿ ಗೌರವ ಸಮರ್ಪಿ ನನಗೆ ಒಂದು ಆ, ಈ ವೇದಿಕೆ ಮೇಲೆ.
ಈಗ ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಒಂದು ನೀತಿಯಡಿ ಪ್ರಶಸ್ತಿ ವಿಜೇತರಾದ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.